ಸ್ಮಶಾನದಲ್ಲಿ ಮರಳು ಗಣಿಗಾರಿಕೆ, ಮರಳು ಅಗೆದ ಸ್ಥಳದಲ್ಲಿವೆ ತಲೆ ಬುರುಡೆ ಮೂಳೆಗಳು. ಹೊಳಲ್ಕೆರೆ ಪಟ್ಟಣದ ವೀರಶೈವ ರುದ್ರಭೂಮಿಯಲ್ಲಿ ಕಿಡಿಗೇಡಿಗಳು ಮರಳು ಗಣಿಗಾರಿಕೆ ನಡೆಸಿದ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಸೋಮವಾರ ಬೆಳಗ್ಗೆ 9:30ಕ್ಕೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದ್ದು, ಹೊಳಲ್ಕೆರೆ ಪಟ್ಟಣದ ಗಣಪತಿ ದೇವಾಲಯದ ಚೀರನಹಳ್ಳಿಗೆ ಹೋಗುವ ರಸ್ತೆಯ ಹಿರೇಕೆರೆ ಪಕ್ಕದಲ್ಲಿ 5 ಎಕರೆ ಹಿಂದೂ ರುದ್ರಭೂಮಿ ಹಾಗೂ 5 ಎಕರೆ 20 ಗುಂಟೆ ವೀರಶೈವ ರುದ್ರಭೂಮಿ ಇದ್ದು, ಈ ಸಮಾಜದ ದೈವಾಧೀನರಾದ ಪಾರ್ಥಿವ ಶರೀರಗಳನ್ನು ಈ ರುದ್ರಭೂಮಿಯಲ್ಲೇ ಅಂತ್ಯ ಸಂಸ್ಕಾರ ಮಾಡಲಾಗುತ್ತದೆ. ಆದರೆ ಕಿಡಿಗೇಡಿಗಳು ಈ ಸ್ಮಶಾನದಲ್ಲಿ ಮರಳು ದಂಧೆ ಮಾಡುತ್ತಾರೆ. ಜೆಸಿಬಿ ಮೂಲಕ ಅಗೆದು ಶವ ಸಂಸ್ಕಾರ ಮಾಡಿದ ಹೆಣಗಳನ್ನು ಹೊರತೆಗೆದು ಮರಳು ತುಂಬಿರುತ್ತಾರೆ ಎನ್ನುವ ಆರೋಪ ಕೇಳಿಬರುತ್ತಿದೆ. ಇತ್ತೀಚೆಗೆ ಮರಳು ದಂಧೆಕೋರರು ಶವ ಸಂಸ್ಕಾರ ಮಾಡಿದ ಹೆಣಗಳನ್ನು ತೆಗೆದು ತಲೆಬುರುಡೆ, ವಿಭೂತಿ, ಬಟ್ಟೆಗಳು ಸ್ಥಳದಲ್ಲೇ ಇರುತ್ತವೆ ಅಂತ ಹೇಳ್ತಿದ್ದಾರೆ ಸ್ಥಳೀಯರು. ರಾತ್ರಿಯ ಸಮಯದಲ್ಲಿ ಜೆಸಿಬಿ ಟ್ರ್ಯಾಕ್ಟರ್ ಮೂಲಕ ಮರಳು ಗಣಿಗಾರಿಕೆ ಮಾಡುತ್ತಾರೆ ಎನ್ನುವ ಆರೋಪ ಕೇಳಿಬರುತ್ತಿದೆ. ಹೀಗೆ ಮುಂದುವರೆದರೆ ಹೆಣ ಹೂಣಲು ಜಾಗ ಇಲ್ಲದಂತಾಗುತ್ತದೆ. ಆದಷ್ಟು ಬೇಗ ವೀರಶೈವ ರುದ್ರಭೂಮಿಯಲ್ಲಿ ಮರಳು ತುಂಬಿದವರ ವಿರುದ್ಧ ಪಟ್ಟಣ ಶಾಖೆಯ ರೈತ ಸಂಘ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಂದಾಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಖುದ್ದು ಪರಿಶೀಲಿಸಿ ಇದಕ್ಕೆಲ್ಲ ಕಡಿವಾಣ ಹಾಕಿ ಅವರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ರೈತ ಬಾಂಧವರು ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಶಾಖೆಯ ಅಧ್ಯಕ್ಷ ಎಸ್ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಖಜಾಂಚಿ ಎಸ್ ಶಿವಮೂರ್ತಿ, ಉಪಾಧ್ಯಕ್ಷ ಹಂಚಿನಮನೆ ಲೋಕಣ್ಣ, ನಾಗರಾಜ್ ಸಣ್ಣಕ್ಕಿ, ಪ್ರಭಾಕರ್, ರವಿಕುಮಾರ್, ಕಾಲ್ಗೆರೆಯ ಕುಬೇಂದ್ರಪ್ಪ ಹಲವರು ಇದ್ದರು.
ಈ ಮರಳು ತುಂಬ್ತಾ ಇದ್ದಾರೆ ಎಲ್ಲ. ಈ ನೈಟು JCB ತಗೊಂಬಂದು ಎಲ್ಲ ಎಣಗಳೆಲ್ಲ ಇಲ್ಲಿ ಎಣಗಳೆಲ್ಲ ಬಗ್ಬಿಟ್ಟು ಈಗ ಮೊನ್ನೆ ತಾನೇ ರೀಸೆಂಟಾಗಿ ಶವ ಸಂಸ್ಕಾರ ಮಾಡಿದ್ದಾರೆ. ಇಲ್ಲಿ ವಿಭೂತಿ ಗಟ್ಟಿ ಎಲ್ಲ ಕಾಣ್ತಾ ಇದ್ದಾವೆ. ಈಗ ಎಣಗಳು ನೋಡ್ರಿ, ಇಲ್ಲಿ ಆ ಬಟ್ಟೆ ಎಲ್ಲ ಹೆಣ್ಮಕ್ಳು ಬಟ್ಟೆ ಎಲ್ಲ ಹಂಗೆ ತೆಗ್ದಾಕಿದ್ದಾರೆ. ನೈಟ್ ಹೊತ್ತು ಇಲ್ಲಿ JCBಲಿ ಮರಳು ತುಂಬ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕಡಿವಾಣ ಹಾಕಿ, ಇಲ್ಲಿ ಗಿಡ ಗೆಂಟೆ ಎಲ್ಲ ಸಾಕಷ್ಟು ಬೆಳೆದಿದೆ ಸುತ್ತಲೂ. ಇಲ್ಲಿ ವೀರಶೈವ ರುದ್ರಭೂಮಿ ಎಷ್ಟಿದೆ ಅನ್ನೋದು ಒಂದು ಬಂದೋಬಸ್ತ್ ಮಾಡಿಕೊಡ್ಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನೀವು.
ಹೊಳಲ್ಕೆರೆ ಪಟ್ಟಣದ ಹಿಂದೂ ರುದ್ರಭೂಮಿಯಲ್ಲಿ ರಾತ್ರಿ ಒಂದು ಎರಡು ಮೂರು JCB ತಗೊಂಬಂದು ಇಲ್ಲಿ ಊತ ಹಾಕಿರೋ ಬಾಡಿಗಳನ್ನೆಲ್ಲ ಹೊರಗಡೆ ತೆಗೆದ್ಬಿಟ್ಟು ಅವರು ಮರಳು ತುಂಬ್ಕೊಂಡು ಹೋಗೋಕ್ಕೆ ಭಾಳ ಪ್ರಯತ್ನ ಮಾಡಿ ಹಂಗಂಗೆ ಬಿಟ್ಟು ಹೋಗಿದ್ದಾರೆ. ಇದನ್ನು ಸರ್ಕಾರದವರು ಗಮನಕ್ಕೆ ತಗೊಂಡು ಈ ನಮ್ಮ ಹಿಂದೂ ರುದ್ರಭೂಮಿನ ವ್ಯವಸ್ಥಿತವಾಗಿ ಎಷ್ಟು ಎಕರೆ ಜಮೀನಿದೆಯೋ ಅದನ್ನು ಹದ್ಬಸ್ತ್ ಮಾಡಿಕೊಡ್ಬೇಕು ಅಂತಂದು ತಮ್ಮಲ್ಲಿ ಮನವಿ.
ಇವರೆಲ್ಲ ಅವ್ರ ಅಪ್ಪ ಹೆಸರು ಏನು?
ಹುಲಿಗಪ್ಪ ಕಂಚಿನಾಳು. ಹ್ಞೂನಪ್ಪ, ಕಂಚಿನಾಳು.
ಇಬ್ಬರು ಮಕ್ಕಳಿದ್ರಲ್ಲ, ಅದ್ರಾಗ ಇವು ಎಳ್ಳೆ.